ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜಗದೀಶ್ ಬಾವಿಮನೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ನಾನೊಂದು ಯೂಟ್ಯೂಬ್ ಚಾನಲ್ನ ಆರಂಭ ಮಾಡಿದ್ದೆ. ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ನನ್ನ ಯೂಟ್ಯೂಬ್ ಚಾನಲ್ ಒಂದು ವಿಡಿಯೋಕ್ಕೂ ಕೂಡ ಅಪ್ಲೋಡ್ ಮಾಡಿದ್ದೆ. ನಾನು ಈಗಾಗಲೇ ಆ ಒಂದು ವಿಡಿಯೋದಲ್ಲಿ ನನ್ನ ಚಾನಲ್ನ ಉದ್ದೇಶವನ್ನು ಹೇಳಿದ್ದೀನಿ. ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನನ್ನ ಚಾನ ಚಾನಲ್ನ ಏನು ಯೂಟ್ಯೂಬ್ ಚಾನಲ್ನ ಉದ್ದೇಶ, ಯಾರು ಸೈಟು ಅಥವಾ ಕೃಷಿ ಜಮೀನನ್ನು ಮಾರಾಟ ಮಾಡ್ತಾರೆ ಮತ್ತು ಯಾರು ಪರ್ಚೇಸ್ ಮಾಡಲಿಕ್ಕೆ ರೆಡಿ ಇರ್ತಾರೆ ಅವರ ನಡುವೆ ಇದೊಂದು ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡಬೇಕು ಅನ್ನೋದಷ್ಟೇ ನನ್ನ ಯೂಟ್ಯೂಬ್ ಚಾನಲ್ನ ಉದ್ದೇಶ ಆಗಿದೆ ಸ್ನೇಹಿತರೆ. ಕೆಲವು ತಾಂತ್ರಿಕ ಕಾರಣಗಳು ಮತ್ತು ಸಮಯದ ಅಭಾವದಿಂದ ನಾನು ಎರಡನೇ ವಿಡಿಯೋ ಅಥವಾ ಎರಡನೇ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯವಾಗಿರಲಿಲ್ಲ ಸ್ನೇಹಿತರೆ. ಅದಕ್ಕಾಗಿ ತಮ್ಮೆಲ್ಲರಲ್ಲೂ ಕ್ಷಮೆ ಕೇಳ್ತೇನೆ. ಹಾಗೆಯೇ ಮೊದಲನೇ ವಿಡಿಯೋ ನೋಡಿದಂಥ ಸಂದರ್ಭ ಅನೇಕ ಜನ ಒಳ್ಳೆಯ ಕಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು ಆರುನೂರಕ್ಕೂ ಹೆಚ್ಚಿನ ವ್ಯೂಸ್ ಬಂದಿದೆ. ಸೊ ಅದು ಈ ರೀತಿ ನನಗೆ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಕೂಡ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಂತೆ ಕೃಷಿ ಭೂಮಿ ಮೇಲೆ ಬಂಡವಾಳ ಹಾಕುವಂಥದ್ದು ನಿಜವಾಗಲೂ ಕೂಡ ಹೆಚ್ಚು ಲಾಭವನ್ನು ತಮಗೆ ತಂದುಕೊಡ್ತದೆ ಅಂತ. ಈಗ ನನಗೆ ಗೊತ್ತಿರೋ ಹಾಗೆ ಕಳೆದ ವರ್ಷ, ಅಂದರೆ ಇಲ್ಲಿಗೆ ಒಂದು ವರ್ಷ ಅಥವಾ ಎರಡು ವರ್ಷದ ಹಿಂದೆ ನಮ್ಮ ಭಾಗದಲ್ಲಿ ಕೃಷಿ ಜಮೀನಿನ ಬೆಲೆ ಒಂದು ಎಕರೆಗೆ ಹತ್ತು ಲಕ್ಷ ರೂಪಾಯಿ ಇತ್ತು. ಆದರೆ ಇವತ್ತು ಮೋರ್ ದ್ಯಾನ್ ಟ್ವೆಂಟಿ ಲ್ಯಾಕ್ಸ್ ಇದೆ. ಅಂದರೆ ಇಪ್ಪತ್ತು ಲಕ್ಷವನ್ನು ದಾಟಿ ಹೋಗ್ತಾ ಇದೆ. ನೀವು ಯೋಚನೆ ಮಾಡಿ ಸ್ನೇಹಿತರೆ, ಕಳೆದ ಒಂದು ವರ್ಷ ಅಥವಾ ಎರಡು ವರ್ಷದ ಹಿಂದೆ ಹತ್ತು ಲಕ್ಷ ಹಾಕಿ ನೀವು ಒಂದು ಎಕರೆ ಜಮೀನನ್ನು ಖರೀದಿ ಮಾಡಿದ್ದಿದ್ರೆ ಇವತ್ತು ಇಪ್ಪತ್ತು ಲಕ್ಷಕ್ಕೆ ಹೋಗ್ತಾ ಇತ್ತು ಜಮೀನು. ಅದೇ ರೀತಿ ಇವತ್ತು ನೀವು ಏನಾದರೂ ಬಂಡವಾಳ ಹಾಕಿದರೆ, ಇವತ್ತಿನ ಏನು ಮಾರುಕಟ್ಟೆ ದರ ಇದೆ, ಮಾರ್ಕೆಟಲ್ಲಿ ಏನು ರೇಟ್ ಇದೆ, ಬಂಡವಾಳ ಹಾಕಿದರೆ ಇನ್ನು ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ನಿಮ್ಮ ಹಣ ಎರಡು ಪಟ್ಟಾಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿ ತುಂಬ ಧೈರ್ಯ ಮಾಡಿ, ತಾವುಗಳು ಒಂದಿಷ್ಟು ಮನಸ್ಸು ಮಾಡಿ ಬಂಡವಾಳ ಹಾಕಿದ್ದೇ ಆದರೆ ಮುಂದಿನ ವರ್ಷ ಅಥವಾ ಇನ್ನೊಂದು ಎರಡು ವರ್ಷ ಬಿಟ್ಟು ನೀವು ಮಾರಾಟ ಮಾಡ್ತೀವಿ ಅನ್ನೋದಾದರೆ ನಿಮಗೆ ಖಂಡಿತವಾಗೂ ನೀವೇನು ಬಂಡವಾಳ ಹಾಕಿರ್ತೀರಿ ಆದರೆ ಎರಡು ಪಟ್ಟು ಲಾಭವನ್ನು ಆ ಒಂದು ಜಮೀನು ತಮಗೆ ತಂದುಕೊಟ್ಟು ಹೋಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಈಗ ತಾವುಗಳೆಲ್ಲ ಕೆಲವರೆಲ್ಲ ಇಂಜಿನಿಯರ್ಸು, ಡಾಕ್ಟರ್ಸು ಅಥವಾ ಒಳ್ಳೊಳ್ಳೆ ಹುದ್ದೆಗಳಲ್ಲಿ ಪಟ್ಟಣ ಪ್ರದೇಶಗಳಲ್ಲಿ ಇರ್ತೀರಿ. ತಮಗೆ ಸಾಕಪ್ಪ, ಯಾವುದೋ ಕಂಪ್ನಿಗಳು, ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರ್ತೀರಿ. ಸೊ ನಮಗೆ ಈ ಜೀವನ ಸಾಕಪ್ಪ, ಒಂದಿಷ್ಟು ಹಳ್ಳಿ ಕಡೆಗೆ ಹೋಗೋಣ, ಒಂದು ಹಳ್ಳಿಗಳಲ್ಲಿ ಮನೆ ಕಟ್ಕೊಂಡು ಒಂದು ಕೃಷಿ ಜಮೀನು ಮಾಡ್ಕೊಂಡು ಜೀವನ ಮಾಡಬೇ ಮಾಡಿಬಿಡೋಣ ಅನ್ನೋ ಒಂದು ಆಲೋಚನೆಯಲ್ಲಿ ತುಂಬ ಜನ ಇರ್ತೀರಿ. ಅಂಥವ್ರಿಗೂ ಕೂಡ ಈ ಒಂದು ಜಮೀನು ನಿಮಗೆ ಹೆಚ್ಚು ಅನುಕೂಲ ಆಗ್ತದೆ ಸ್ನೇಹಿತರೆ. ಯಾಕೆಂದರೆ ಈಗ ನಾನೇನು ಬೆಳಗ್ಗೆ ಒಂದು ಹೋಗಿ ಒಂದು ಜಮೀನನ್ನು ವೀಡಿಯೋ ಮಾಡಿದ್ದೀನಿ. ಆ ಜಮೀನು ಬಂದ್ಬಿಟ್ಟು ನಿಮಗೆ ಕಡೂರು ತಾಲೂಕಿನ ಚೌಳಿಯೂರು ಗ್ರಾಮದ ಲೊಕೇಟ್ ಆಗಿದೆ ಸ್ನೇಹಿತರೆ. ಅಲ್ಲಿ ಆ ಒಂದು ಚೌಳೂರು ಗ್ರಾಮದ ಸರ್ವೆ ನಂಬರ್ನಲ್ಲಿ ಬರ್ತದೆ ಸ್ನೇಹಿತರೆ.
ಈ ಚೌಳಿಯೂರು ಅನ್ನೋದು ನಮ್ಮ ಕಡೂರು ತಾಲೂಕಿನ ಒಂದು ಏ ಹೋಬಳಿ ಕೇಂದ್ರಗಳಲ್ಲಿ ಅದು ಕೂಡ ಒಂದು. ನೀವು ಬೆಂಗಳೂರಿಂದ ಚೌಳಿಯೂರು ಗ್ರಾಮಕ್ಕೆ ಬರ್ತೀನಿ ಅನ್ನೋದಾದರೆ ನೀವು ಹೊಸದುರ್ಗ ಬಂದ್ಬಿಟ್ಟು ಹೊಸದುರ್ಗದಿಂದ ಚೌಳಿಯೂರು ಗ್ರಾಮಕ್ಕೆ ಬರ್ಬೋದು. ಶಿವಮೊಗ್ಗದ ಕಡೆಯಿಂದ ಬರ್ತೀವಿ ಅಂದರೆ ಬೀರೂರು, ಅಲ್ಲಿಂದ ಯಗಟಿಪುರ, ಯಗಟಿಪುರದಿಂದ ನೀವು ಚೌಳಿಯೂರು ಗ್ರಾಮಕ್ಕೆ ಬರ್ಬೋದು. ಅರಸೀಕೆರೆ, ಹಾಸನ, ಮೈಸೂರು ಕಡೆಯಿಂದ ಬರ್ತೀವಿ ಅನ್ನೋದಾದರೆ ಅರಸೀಕೆರೆ ನಂತರ ಏನು ಬಾಣವಾರ ಅಂತ ಒಂದು ಊರು ಸಿಗ್ತದೆ. ಆ ಬಾಣವಾರದಿಂದ ಸಿಂಗಿಟ್ಗೆರೆ ಮಾರ್ಗವಾಗಿ ನೀವು ಚೌಳಿಯೂರಿಗೆ ತಲುಪ್ಬೋದು ಸ್ನೇಹಿತರೆ. ಇಂಥ ಒಂದು ಒಳ್ಳೆಯ ಹೋಬಳಿ ಕೇಂದ್ರದ ಸಮೀಪದಲ್ಲಿ ಈ ಒಂದು ಜಮೀನಿರೋದ್ರಿಂದ ಇದಕ್ಕೆ ಒಳ್ಳೆಯ ಬೆಲೆ ಕೂಡ ಇದೆ ಸ್ನೇಹಿತರೆ. ನಾಳೆ ದಿವಸ ನಿಮ್ಗೆ ಒಳ್ಳೆಯ ರಿಟರ್ನ್ಸ್ ಕೂಡ ಬರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಯಾವತ್ತು ಕೃಷಿ ಭೂಮಿಗೆ ನಾನು ಅಥವಾ ಯಾವುದೇ ಒಂದು ಜಮೀನನ್ನು ಖರೀದಿ ಮಾಡಬೇಕಾದ್ರೆ ನಾನು ಈಗಾಗಲೇ ಹೇಳಿದಂತೆ ಸಮರ್ಪಕವಾದ ರಸ್ತೆ ಇರಬೇಕು ಸ್ನೇಹಿತರೆ. ಹಾಗೆ ನೋಡೋದಾದರೆ ಈ ಒಂದು ಜಮೀನಿಗೆ ಸ್ಟೇಟ್ ಹೈವೇ, ಒಂದು ರಾಜ್ಯ ಹೆದ್ದಾರಿ ಅಂತ ಏನು ಕರಿತೀವಿ, ಅದು ಅಟ್ಯಾಚ್ ಆಗಿದೆ. ಅಂದರೆ ಈ ಜಮೀನಿಗೂ ಸ್ಟೇಟ್ ಹೈವೇಗೂ ಅಟ್ಯಾಚ್ಮೆಂಟ್ ಇದೆ. ಸ್ಟೇಟ್ ಹೈವೇ ಪಕ್ಕಕ್ಕೇ ಈ ಒಂದು ಜಮೀನು ಬರ್ತದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಒಳ್ಳೆಯ ಒಂದು ಸಮರ್ಪಕವಾದ ರಸ್ತೆ ಸಿಗ್ತದೆ. ಇದಲ್ಲದೆ ಆ ಜಮೀನಿನ ಎಡಭಾಗದಲ್ಲಿ ಒಂದು ಬಂಡಿ ಜಾಡು ಅಂತೀವಿ. ಹಳ್ಳಿಗಳಲ್ಲಿ ಹಿಂದೆ ಬಂಡಿ ಜಾಡು ಅಂತ ಒಂದಿರ್ತಿತ್ತು. ಅಂದರೆ ಗಾಡಿಗಳು ಹೋಗಲಿಕ್ಕೆ ಅಥವಾ ಆ ಜಮೀನಿನ ಮುಂದಿನ ಜಮೀನಿಗೆ ಒಬ್ಬರಿಂದ ಹೋಗಲಿಕ್ಕೆ ಒಂದು ಜಾಗವನ್ನು ಜನರು ಬಿಟ್ಟಿರ್ತಿದ್ರು. ಅದು ನಕಾಶೆ ರಸ್ತೆ ಅಂತ ಕೂಡ ಕರೀತಾರೆ. ಆ ರಸ್ತೆ ಕೂಡ ಇದೆ ಸ್ನೇಹಿತರೆ. ಅಂದರೆ ಈ ಜಮೀನಿಗೆ ಎರಡು ಕಡೆಯಿಂದ ರಸ್ತೆ ಇದೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಾವು ಯಾವುದೇ ಒಂದು ಕೃಷಿ ಜಮೀನನ್ನು ಖರೀದಿ ಮಾಡಬೇಕು, ನೀರಿಗೆ ಏನು ಸೌಲಭ್ಯ ಇದೆ, ನೀರಾವರಿಗೆ ಏನು ಸೌಲಭ್ಯವಿದೆ ಅಂತ. ಯಾಕೆಂದರೆ ಕೃಷಿ ಮಾಡಬೇಕು ಅಂದರೆ ನೀರು ಭಾಳ ಮುಖ್ಯವಾಗಬೇಕು. ಅದ್ರ ಬಗ್ಗೆ ಕೂಡ ನಾವು ಒಂದಿಷ್ಟು ನೋಡಬೇಕಾಗ್ತದೆ. ಆಗ ನೋಡೋದಾದರೆ ಈ ಒಂದು ಜಮೀನಿನಲ್ಲಿ ಕೊಳವೆ ಬಾವಿ ಇದೆ ಸ್ನೇಹಿತರೆ. ಈಗ ಆಲ್ರೆಡಿ ರೆಡಿ ಕೊಳವೆ ಬಾವಿ ಇದೆ. ಆಲ್ರೆಡಿ ಅದರಲ್ಲಿ ಮೋಟ್ರ್ ಬಿಟ್ಟಿದ್ದಾರೆ, ಕನೆಕ್ಷನ್ ಇದೆ. ಈ ವರ್ಷದ ಮುನ್ನೂರ ಅರವತ್ತೈದು ದಿವಸ ಕೂಡ ಆ ಒಂದು ಕೊಳವೆ ಬಾವಿಯಲ್ಲಿ ನೀರು ಬರ್ತದೆ. ಹಾಗಾಗಿ ನೀವೇನು ಕೃಷಿ ಚಟುವಟಿಕೆಗಳಿಗೆ ನೀರಿನ ಅವಶ್ಯಕತೆ ಇದೆ, ಆ ನೀರಿನ ಲಭ್ಯತೆ ಕೂಡ ಇದೆ ಸ್ನೇಹಿತರೆ. ಭಾಳ ಇನ್ನೊಂದು ಭಾಳ ಮುಖ್ಯವಾದ ವಿಚಾರ ಅಂದರೆ ಈ ಒಂದು ಜಮೀನಿಗೆ ಆಲ್ರೆಡಿ ಫೆನ್ಸಿಂಗ್ ಮಾಡಿದ್ದಾರೆ. ಈಗ ಯಾವುದೇ ಒಂದು ಜಮೀನಾಗಲಿ ಅದು ಫೆನ್ಸಿಂಗ್ ಕೂಡ ಭಾಳ ಮುಖ್ಯ. ಈಗ ಅಲ್ಲಿ ಏನು ಓನರ್ ಇದ್ದಾರೆ ಅವರು ಫೆನ್ಸಿಂಗ್ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ಆ ಜಂಜಾಟ ಕೂಡ ಇಲ್ಲ ಸ್ನೇಹಿತರೆ. ಅಲ್ಲಿಗೆ ರಸ್ತೆ ಆಯಿತು, ನೀರಾವರಿ ವ್ಯವಸ್ಥೆ ಆಯಿತು, ಫೆನ್ಸಿಂಗ್ ಆಯಿತು. ಇಷ್ಟೆಲ್ಲ ಇದ್ದ ಮೇಲೆ ಇನ್ನೇನು ಅವಶ್ಯಕತೆ ಬೀಳಲ್ಲ. ಇನ್ನು ದಾಖಲೆಗಳನ್ನು ನಾವು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ನಾನು ಬೆಳಗ್ಗೆ ಒಂದಿಷ್ಟು ದಾಖಲೆಗಳು ಕೂಡ ಪರಿಶೀಲನೆ ಮಾಡಿದ್ದೀನಿ. ಅದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳು ಕಂಡು ಬಂದಿಲ್ಲ ಸ್ನೇಹಿತರೆ. ಆದರೂ ಕೂಡ ತಾವುಗಳು ಪರ್ಚೇಸ್ ಮಾಡೋಂಥ ಸಂದರ್ಭ ಆ ಒಂದು ದಾಖಲೆಗಳನ್ನು ಪಡೆದು ಒಂದು ಅದರದ್ದೊಂದು ಜೆರಾಕ್ಸ್ ಪ್ರತಿಯನ್ನು ತಗೊಂಡು ನೀವು ನಿಮಗೆ ಬೇಕಾದಂಥ ವಕೀಲರು ಅಂದರೆ ಲಾಯರು ಅಥವಾ ಡೀಡ್ ರೈಟರ್ಸ್ ಅಂತಿರ್ತಾರೆ. ನೀವೇನು ಒಂದು ಜಮೀನು ಖರೀದಿ ಮಾಡಿದ ಮೇಲೆ ಸಬ್ ರಿಜಿಸ್ಟರ್ ಆಫೀಸ್ಗಂತ ಹೋಗ್ತೀರಿ, ಉಪ ನೋಂದಣಾಧಿಕಾರಿಗಳು ಅಂತ ಏನು ಅವ್ರ ಕಚೇರಿಗೆ ಹೋಗ್ತೀರಿ, ಅಲ್ಲಿ ಡೀಡ್ ರೈಟರ್ಸ್ ಅಂತ ಇರ್ತಾರೆ, ಪತ್ರ ಬರಹಗಾರರು ಅಂತ. ಅವ್ರದ್ದಾದ್ರೂ ಒಂದು ಒಪಿನಿಯನನ್ನು ತಾವುಗಳು ತಗೋಬೇಕು. ಯಾಕೆಂದರೆ ನಾವು ಪರಿಶೀಲನೆಯನ್ನು ಡೀಪಾಗಿ ಮಾಡಿರಲ್ಲ, ನಮ್ಮ ಕ ಚಾನಲ್ ಕಡೆಯಿಂದ ತುಂಬ ಡೀಪಾಗಿ ಪರಿಶೀಲನೆ ಮಾಡಿರಲ್ಲ, ತಕ್ಕ ಮಟ್ಟಿಗೆ ಮಾಡಿರ್ತೀವಿ. ಆದರೆ ಅದ್ರ ಜವಾಬ್ದಾರಿ ನಿಮ್ಮದೇ ಸ್ನೇಹಿತರೆ, ನಾವು ಅದ್ರ ಜವಾಬ್ದಾರಿಯನ್ನು ತಗೊಳ್ಳಲ್ಲ. ಹಾಗಾಗಿ ನೀವು ಜಾಗವನ್ನು ಪರ್ಚೇಸ್ ಮಾಡ್ಬೇಕಾದ್ರೆ ಖಂಡಿತವಾದ ದಾಖಲೆಗಳನ್ನು ಪರಿಶೀಲನೆ ಮಾಡ್ಕೋಬೇಕಾದ್ದು ನಿಮ್ಮದೇ ಜವಾಬ್ದಾರಿ. ಸೊ ದಾಖಲೆಗಳನ್ನು ಒಮ್ಮೆ ನೋಡ್ಕೊಳ್ಳಿ. ಕೆಲವು ಕೆಲವು ಕಾರಣಗಳಿಂದಾಗಿ ನಾನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಆ ಓನರ್ ಹೆಸರಾಗಲಿ ಅಥವಾ ಈಗ ಅಂದರೆ ಸ್ವಲ್ಪ ಅವರ ವೈಯಕ್ತಿಕ ಕಾರಣಗಳಿಗಾಗಿ ಅವರ ಹೆಸರನ್ನು ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಆದರೆ ನಾನು ನಂಬರನ್ನು ಕೊಟ್ಟಿದ್ದಿರ್ತೀನಿ, ಕಾಂಟ್ಯಾಕ್ಟ್ ನಂಬರನ್ನು. ಆ ಕಾಂಟ್ಯಾಕ್ಟ್ ನಂಬರಲ್ಲಿ ನೀವು ಅವ್ರನ್ನ ಬಳಸಿ ನೀವು ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಜೊತೆ ಮಾತುಕತೆ ಮಾಡಿ ನಿಮಗೆ ಅದು ಹೊಂದಾಣಿಕೆ ಆದರೆ, ಅಂದರೆ ಸರಿ ಅನಿಸಿದರೆ, ನಿಮಗೆ ತಗೋಬೋದು ಅಂತ ಅನಿಸಿದರೆ ತಾವುಗಳು ಆ ಜಮೀನನ್ನು ಖರೀದಿ ಮಾಡ್ಬೋದು ಸ್ನೇಹಿತರೆ. ಬಟ್ ನನ್ನ ರೆಕಮೆಂಡೇಷನ್ನು ಖಂಡಿತವಾಗಿ ಖರೀದಿ ಮಾಡಿ. ಜಾಗ ತುಂಬ ಚೆನ್ನಾಗಿದೆ. ನನಗೆ ಈಗಿನ ರೇಟಿಗೆ ಕಂಪೇರ್ ಮಾಡಿದರೆ, ಅಂದರೆ ಏನು ಈಗ ಮಾರುಕಟ್ಟೆ ರೇಟ್ ಇದೆ ಅದಕ್ಕೆ ಕಂಪೇರ್ ಮಾಡಿದರೆ ಇದರ ಬೆಲೆ ಒಂದಿಷ್ಟು ಕಡಿಮೆ ಅಂತ ಅನ್ನಿಸ್ತು ನನಗೆ. ಸೊ ಕಡಿಮೆ ಬೆಲೆಗೂ ಕೂಡ ಸಿಗ್ತಾ ಇದೆ. ಎಲ್ಲದೂ ರೆಡಿ ಇದೆ. ಬೋರ್ ಬೋರ್ವೆಲ್ ಇದೆ, ಫೆನ್ಸಿಂಗ್ ಇದೆ, ಸಮರ್ಪಕವಾದ ಎರಡು ರಸ್ತೆಗಳಿದೆ, ಎರಡು ಕಡೆ ರಸ್ತೆಗಳಿದೆ. ಸೊ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಸ್ನೇಹಿತರೆ. ಈಗ ನೀವು ಖಂಡಿತವಾಗೂ ಈ ಒಂದು ಜಮೀನನ್ನು ಖರೀದಿ ಮಾಡ್ಬೋದು. ನಿಮಗೆ ಖಂಡಿತವಾಗಿ ಇದು ನಿಮಗೆ ಹೆಚ್ಚು ಲಾಭವನ್ನು ತಂದು ಕೊಡ್ತದೆ. ನಿಮಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಆದರೂ ಕೂಡ ನನಗೆ ಕಮೆಂಟ್ ಮಾಡಿದರೆ ನಾನು ತಮ್ಮಗಳಿಗೆ ರಿಪ್ಲೈ ಮಾಡ್ತೀನಿ. ನಾನು ಕೇವಲ ಬಂಡವಾಳ ಹಾಕ್ತೀನಿ, ನನಗೆ ವರ್ಷ ಅಥವಾ ಎರಡು ವರ್ಷದಲ್ಲಿ ಲಾಭ ಬೇಕು ಅಂದರೆ ನಾನು ಅದಕ್ಕೆ ಏನು ಬೇಕು ಅದನ್ನು ಅಡ್ವೈಸ್ ಹೇಳ್ತೀನಿ ಸ್ನೇಹಿತರೆ. ಹಾಗಾಗಿ ತಾವುಗಳು ಈ ಜಮೀನನ್ನ ಒಂದು ಸರಿ ಖರೀದಿ ಮಾಡಬೇಕು ಅಂದರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಇಷ್ಟವಾದರೆ ನಾನು ಕೊಟ್ಟಿರ್ತಕ್ಕಂಥ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ತಾವುಗಳು ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಖಂಡಿತವಾಗೂ ಮತ್ತೆ ಮತ್ತೆ ಹೇಳ್ತೀನಿ, ಈ ಭೂಮಿ ಮೇಲೆ ನಾವು ಏನು ಬಂಡವಾಳವನ್ನು ಹಾಕ್ತೀವಿ ಅದು ಖಂಡಿತವಾಗಿ ನಮಗೆ ಹೆಚ್ಚು ಲಾಭವನ್ನು ತಂದು ಕೊಡ್ತದೆ. ಯಾವುದೇ ಕಾರಣಕ್ಕೂ ನಷ್ಟ ಅಂತೂ ಆಗೋದಿಲ್ಲ. ಸೊ ಹಾಗಾಗಿ ತಾವುಗಳು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನೋಡಿಬಿಟ್ಟು ನಾನೇನು ತೋರಿಸಿಲ್ಲ ಸ್ನೇಹಿತರೆ, ಅಲ್ಲಿ ಏನು ಮರಗಳೇನಿದೆ, ಫೆಸಿಲಿಟೀಸ್ ಏನಿದೆ ಅಲ್ಲೆಲ್ಲ. ಇನ್ನೊಂದು ಭಾಳ ಮುಖ್ಯವಾದ ವಿಚಾರ ಅಂದರೆ ಮರದಿಂದ ಮರಕ್ಕೆ ಪಿ ಯು ಸಿ ಡ್ರಿಪ್ ಅಂತೀವಿ, ಅಂದರೆ ಹನಿ ನೀರಾವರಿ. ಈಗ ಹನಿ ನೀರಾವರಿ ಅಂದರೆ ಹಳೆ ಹಿಂದೆ ಬೇರೆ ಪದ್ಧತಿ ಇತ್ತು, ಈಗ ಅದು ಕೂಡ ಡ್ರಿಪ್ ಇರಿಗೇಷನ್ ಕೂಡ ವ್ಯವಸ್ಥೆ ಆಗಿದೆ. ಆಲ್ರೆಡಿ ಎಲ್ಲ ರೆಡಿ ಇದೆ ಸ್ನೇಹಿತರೆ. ಜಸ್ಟ್ ತೊಗೊಂಡು ಒಂದು ವಾರ ಅಥವಾ ಒಂದು ಹದಿನೈದು ದಿವಸ ಅಲ್ಲಿದ್ದು ಮೇಂಟೆನೆನ್ಸ್ ಮಾಡಿಬಿಟ್ರೆ ಮುಗಿದೋಯ್ತು ಸ್ನೇಹಿತರೆ. ರೆಡಿ ರೆಡಿ ಫುಡ್ ಇದು. ಸೊ ಹಾಗಾಗಿ ತಾವುಗಳು ವಿಡಿಯೋವನ್ನು ವೀಕ್ಷಣೆ ಮಾಡಿ. ನನಗೆ ಮುಂದೆ ನಮಗೆ ತೋರಿಸ್ತಾ ಹೋಗ್ತೀನಿ ಅಲ್ಲಿ ಏನೇನಿದೆ ಫೆಸಿಲಿಟೀಸ್ ಅಂತ ತಾವುಗಳು ನೋಡ್ತಾ ಹೋಗಿ ಸ್ನೇಹಿತರೆ. ಸ್ನೇಹಿತರೆ, ಈಗ ನೀವೇನು ನೋಡ್ತಾ ಇದ್ದೀರಿ ಅದು ಅಲ್ಲಿರ್ತಕ್ಕಂಥ ಒಂದು ಕೊಳವೆ ಬಾವಿ. ಅದು ಆಲ್ರೆಡಿ ರೆಡಿ ಇದೆ ಕೊಳವೆ ಬಾವಿ. ನಿಮಗೆ ಜಸ್ಟು ಮತ್ತೇನು ಕೊಳವೆ ಬಾವಿ ತೆಗೆಸ್ಬೇಕು ಅಂದರೆ ಬೋರ್ವೆಲ್ ತೆಗೆಸ್ಬೇಕು ಅನ್ನೋಂಥದ್ದು ಏನೂ ಇಲ್ಲ. ಇಲ್ಲೊಂದೇನು ಚಿಕ್ಕ ಮನೆ ಕಾಣ್ತು ನಿಮಗೆ, ಅದು ಬಂದುಬಿಟ್ಟು ಆ ಒಂದು ಕೊಳವೆ ಬಾವಿ ಸಂಬಂಧಿಸಿದಂತೆ ಸ್ಟಾರ್ಟರು, ಅದಕ್ಕೆ ರಿಲೇಟೆಡಾಗಿ ಏನೇನಾರು ಎಕ್ವಿಪ್ಮೆಂಟ್ಸ್ ಇಡಬೇಕಾಗ್ತಲ್ಲ ಆ ಒಂದು ಚಿಕ್ಕ ಮನೆ. ಸ್ನೇಹಿತರೆ, ಈಗೇನು ನೋಡ್ತೀರಿ, ಇದು ಪ್ರೌಢಾವಸ್ಥೆಗೆ ಬಂದಿರತಕ್ಕಂಥ ತೋಟ. ನೀವು ನೋಡ್ಬೋದು, ತುಂಬ ಹಳೆಯದಾದ ಮರಗಳು ಅಲ್ಲ, ತುಂಬ ಚಿಕ್ಕ ಸಸಿಗಳು ಅಲ್ಲ.
ಇಂಪ್ರೂವ್ ಮಾಡಬೇಕಷ್ಟೇ ಈಗ.
ಸೊ ಹಾಗಾಗಿ ಆಲ್ರೆಡಿ ನಿಮಗೆ ಫಸಲಿಗೆ ಬಂದಿದೆ.
ಇಂಪ್ರೂವ್ ಮಾಡಬೇಕಷ್ಟೇ ಈಗ.
ಸೊ ಇದು ಜಸ್ಟ್ ಮೇಂಟೆನೆನ್ಸ್ ಮಾಡಿಬಿಟ್ರೆ ನಿಮಗೆ ತಕ್ಷಣದಿಂದನೇ, ಅಂದರೆ ಒಂದು ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರಲ್ಲಿ ನಿಮಗೆ ಒಳ್ಳೆಯ ಫಸಲು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಇದೆಲ್ಲ ಗರಿಗಳು ಕೆಳಗಡೆ ಬಿದ್ದಿರೋಂಥದ್ದು, ಇದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕಾಗ್ತದೆ ತೋಟದಲ್ಲಿ. ಇನ್ನು ನೋಡಿ ಸ್ನೇಹಿತರೆ, ಈ ಕಡೆ ನಾನು ಅಡಿಕೆ ಮರಗಳನ್ನು ಕೂಡ ತೋರಿಸ್ತಿದ್ದೀನಿ. ಇದರೊಳಗಡೆ ಒಂದಿಷ್ಟು ಅಡಿಕೆ ಸಸಿಗಳು ಕೂಡ ಇದೆ. ತೆಂಗಿನ ಸಸಿಗಳು ಬಂದ್ಬಿಟ್ಟು ಎಲ್ಲವೂ ಕೂಡ ಪ್ರೌಢಾವಸ್ಥೆಯಲ್ಲಿರೋಂಥದ್ದು. ಅಂದರೆ ಇನ್ನು ಈಗ ತಾನೇ ಅವು ಫಸಲು ಆರಂಭ ಆಗ್ತಾ ಇದೆ ಸ್ನೇಹಿತರೆ.
ಇನ್ನು ಕೆಳಗಡೆ ಇದು ನೋಡಿ, ಇಲ್ಲಿ ನಾನು ಫಸಲನ್ನು ತೋರಿಸ್ತಾ ಇದ್ದೀನಿ ಮರದಲ್ಲಿ. ಇದು ಕೆಳಗಡೆ ಏನಿದೆ, ಇದು ಹೊಸ ಮಣ್ಣು ಸ್ನೇಹಿತರೆ. ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಲಿಕ್ಕೆ ರೈತರು ಹೊರಗಡೆಯಿಂದ ಮಣ್ಣು ತರಿಸ್ತಾರೆ. ಅಂದರೆ ಎಲ್ಲ ಬೇರೆ ಲಭ್ಯ ಇರೋ ಕಡೆ ಮಣ್ಣು ತರಿಸಿ ಹಾಕ್ತಾರೆ ಸ್ನೇಹಿತರೆ. ಇದು ಸಣ್ಣ ಪೈಪ್ ಏನು ಕಾಣ್ತಾ ಇದೆ ನಿಮಗೆ, ಅದು ಹನಿ ನೀರಾವರಿ ಪೈಪು. ಹನಿ ನೀರಾವರಿಯನ್ನು ಕೂಡ ಈ ತೋಟದಲ್ಲಿ ವ್ಯವಸ್ಥೆ ಮಾಡಲಾಗಿದೆ ಆಲ್ರೆಡಿ. ನೋಡಿರಿ, ಇದು ಅಡಿಕೆ ಸಸಿ, ಇದು ಕೂಡ ಇದು ಕೂಡ ಅಲ್ಲಿ ಆಲ್ರೆಡಿ ಹತ್ರ ಹತ್ರ ಫಸಲಿಗೆ ಸಿದ್ಧವಾಗಿದೆ ಸ್ನೇಹಿತರೆ. ಕೇವಲ ನೀವು ನೀರು ಬಿಟ್ಟು ಒಂದಿಷ್ಟು ಗೊಬ್ಬರವನ್ನು, ಅಂದರೆ ಫರ್ಟಿಲೈಸರ್ಸ್ ಅಂತ ಏನಂತೀವಿ, ಕೊಟ್ಟಿದ್ದೇ ಆದರೆ ಅದು ಖಂಡಿತವಾಗೂ ಒಂದು ಮುಂದಿನ ವರ್ಷ ನಿಮಗೆ ಫಸಲನ್ನು ಕೊಡುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇದೆಲ್ಲ ಅದನ್ನು ಕೂಡ ತೋಟದೊಳಗಡೆ ನಾನು ವೀಡಿಯೋ ಮಾಡಿದ್ದೀನಿ, ನೀವು ನೋಡ್ಬೋದು. ತೋಟ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅಂದರೆ ಮೇಂಟೆನೆನ್ಸ್ ಕೊರತೆಯಿಂದ ಒಂದಿಷ್ಟು ಫಸಲು ಕಡಿಮೆ ಇದೆ ತೋಟದಲ್ಲಿ. ಅದನ್ನು ಬಿಟ್ಟರೆ ಒಂದಿಷ್ಟು ಕಣ್ ಮೇಂಟೆನೆನ್ಸ್ ಮಾಡಿದ್ದೇ ಆದರೆ ಖಂಡಿತವಾಗೂ ಒಂದು ಒಳ್ಳೆಯ ಲಾಭ ಅಥವಾ ಏನು ಇಳುವರಿ ಅಂತ ಕರಿತೀವಿ ನಾವು, ಹೇಳ್ತೀವಿ ನಾವು, ಆ ಇಳುವರಿಯನ್ನು ಈ ಮರಗಳು ಕೊಟ್ಟೇ ಕೊಡ್ತವೆ. ನೋಡಿ, ಎಲ್ಲ ನೆಲ ಎಲ್ಲ ಎಲ್ಲ ಕಡೆ ಹಸಿರಿದೆ, ತುಂಬ ಫೆನ್ಸಿಂಗ್ ಎಲ್ಲ ಕಾಣ್ತಾ ಇದೆ ತಮಗೆ. ಇದೆಲ್ಲ ಹೊಸ ಮಣ್ಣು ಸ್ನೇಹಿತರೆ, ಹೊರಗಡೆಯಿಂದ ತಂದು ಹೊಡೆಸಿದ್ದಾರೆ ಮಣ್ಣನ್ನು. ನೋಡಿ, ಅಡಿಕೆ ಸಸಿ ಎಷ್ಟು ಚಿಕ್ಕದಾಗಿದೆ ಇದಿನ್ನು. ಇದು ಹೆಚ್ಚು ಕಡಿಮೆ ನಿಮಗೆ ಇನ್ನೊಂದು ಒನ್ ಆರ್ ಟೂ ಇಯರ್ಸಲ್ಲಿ ಈ ಥರ ಸಣ್ಣ ಸಸಿಗಳೇನಿದ್ದಾವೆ ಇನ್ನೊಂದು ಟೂ ಇಯರ್ಸಲ್ಲಿ ಫಸಲಿಗೆ ಬರ್ತದೆ. ಇದು ನೋಡಿ ಸ್ನೇಹಿತರೆ, ಇದು ನಾವೀಗ ಏನು ಸಣ್ಣ ಪೈಪನ್ನು ನೋಡಿದರೆ ನೀವು, ಅದು ಹನಿ ನೀರಾವರಿ ಪೈಪ್, ಅದು ಅದರಿಂದನೇ ನೀರು ಬರೋ ಅಂಥದ್ದು ಮರಗಳಿಗೆ. ಅದು ಕೂಡ ರೆಡಿ ಇದೆ ಸ್ನೇಹಿತರೆ. ನೀವು ಯಾವುದನ್ನು ಕೂಡ ಹೊಸದಾಗಿ ಮಾಡೋಂಥದ್ದು ಏನಿಲ್ಲ, ಎಲ್ಲ ಜಸ್ಟ್ ಮೇಂಟೆನೆನ್ಸ್ ಅಷ್ಟೇ ನಿಮ್ಮ ಕೆಲಸ. ನೋಡಿ ಸ್ನೇಹಿತರೆ, ಇಲ್ಲಿ ಫಸಲು ಕಡಿಮೆ ಇದೆ. ಅಂದರೆ ಈ ವರ್ಷ ಎಲ್ಲ ಕಡೆ ಫಸಲು ಕಡಿಮೆ ಇದೆ. ಕಳೆದ ಒಂದು ವರ್ಷದಿಂದ ಏನು ತಾಲೂಕಿನಾದ್ಯಂತ ನಮ್ಮ ಕಡೂರು ತಾಲೂಕಲ್ಲಿ ಬರ ಬಂದಿತ್ತು, ಅದರ ಎಫೆಕ್ಟ್ ಒಂದು ವರ್ಷದ ನಂತರ ನಮಗೆ ಅದರ ಎಫೆಕ್ಟ್ ಹೊಡಿತಾ ಇದೆ. ಹಾಗಾಗಿ ಎಲ್ಲ ಮರದಲ್ಲೂ ಎಲ್ಲ ಕಡೆ, ಈ ಈ ತೋಟದಲ್ಲಿ ಅಂತಲ್ಲ, ಎಲ್ಲ ತೋಟದಲ್ಲೂ ಕೂಡ ಫಸಲು ಕಡಿಮೆ ಇದೆ. ಅದ್ರ ಬಗ್ಗೆ ಚಿಂತೆ ಬೇಡ, ಮರಗಳು ತುಂಬ ಚೆನ್ನಾಗಿದೆ. ಒಂದು ವರ್ಷದಲ್ಲಿ ಅವೆಲ್ಲ ಪಿಕಪ್ ಆಗ್ತದೆ. ಅಂದರೆ ಮೇಂಟೈನ್ ಮಾಡಿದ್ದೇ ಆದರೆ, ಅವಕ್ಕೆ ನೀರು ಗೊಬ್ಬರವನ್ನು ಅಚ್ಚುಕಟ್ಟಾಗಿ ಕೊಟ್ಟಿದ್ದೇ ಆದರೆ ಖಂಡಿತವಾಗೂ ಒಂದೇ ವರ್ಷದಲ್ಲಿ ಫಸಲು ಇಂಪ್ರೂವ್ಮೆಂಟ್ ಆಗ್ತದೆ ಸ್ನೇಹಿತರೆ. ಇದೆಲ್ಲದು ಅಷ್ಟೇ ಸ್ನೇಹಿತರೆ, ತೋಟ ತುಂಬ ಹೊಸ ಮಣ್ಣು ಹೊಡೆಸಿದ್ದಾರೆ. ಇದು ನೋಡಿ, ಇದು ಹೊಸ ಮಣ್ಣು ಸ್ನೇಹಿತರೆ, ಇದು ಹೊರಗಡೆಯಿಂದ ತಂದು ಹೊಡೆದಿರೋಂಥದ್ದು ಮಣ್ಣು ತೋಟಕ್ಕೆ. ಇದು ತೆಂಗಿಗೆ ಹೆಚ್ಚು ಅನುಕೂಲ ಆಗಿರುತ್ತೆ. ಈ ಥರದ ಮಣ್ಣಿದೆಯಲ್ಲ, ಇದು ತೆಂಗಿಗೆ ಹೆಚ್ಚು ಅನುಕೂಲವಾದಂಥದ್ದು.
ಇದನ್ನೆಲ್ಲ ರಿಮೂವ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದೆಲ್ಲ ಕಳೆ ಅಂತ ಏನು ಕರಿತೀವಿ ನಾವು ಅದು. ಸ್ನೇಹಿತರೆ, ಇದು ಭಾಳ ಮುಖ್ಯವಾಗಿ ನೋಡಿರಿ, ನಾನು ಆವಾಗಲೇ ಹೇಳಿದೆ, ಈ ಬಲಭಾಗಕ್ಕೆ ಏನು ಕಾಣ್ತಾ ಇದೆ ನಿಮಗೆ ಅದು ತೋಟ. ಅಂದರೆ ನೀವೇನು ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮ ಬಲಭಾಗದಲ್ಲಿ ಏನು ತಂತಿ ಕಂಬಗಳು ಕಾಣ್ತಾ ಇದೆ ಅದೇ ತೋಟ. ಇದು ನಾನು ಆವಾಗಲೇ ಹೇಳಿದಂತೆ ಇದು ಬಂಡಿ ಜಾಡು. ಅಂದರೆ ಒಂದು ತೋಟದಿಂದ ಮುಂದ್ಗಡೆ ಯಾರ್ಯಾರ ತೋಟಗಳಿರುತ್ತೆ ಅವ್ರಿಗೆಲ್ಲ ಹೋಗಲಿಕ್ಕೆ ಇರ್ತಕ್ಕಂಥ ಒಂದು ರಸ್ತೆ. ಇದನ್ನು ಬಂಡಿ ಜಾಡು ಅಂತ ನಾನು ಏನು ಹೇಳಿದೆ, ಇದು ನಕಾಶೆಯಲ್ಲಿ ನಮೂದಾಗಿರುತ್ತೆ. ಇದನ್ನು ಯಾರೂ ಕೂಡ ಬಂದ್ ಮಾಡಲಿಕ್ಕೆ ಸಾಧ್ಯ ಇರಲ್ಲ. ಹಾಗಾಗಿ ಇದ್ರ ಬಗ್ಗೆ ನಿಮಗೆ ಚಿಂತೆ ಬೇಡ. ಇದು ಕೂಡ ಈ ತೋಟಕ್ಕಿರ್ತಕ್ಕಂಥ ಒಂದು ರಸ್ತೆ. ಇದರ ನಂತರ ಸ್ನೇಹಿತರೆ ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾವು ಹತ್ರ ನಿಮಗೆ ಎದುರಲ್ಲಿ ಕಾರ್ ಪಾಸ್ ಆಯಿತು, ಕಾಣ್ತಾ ಇಲ್ಲೋ ಗೊತ್ತಾಗಲಿಲ್ಲ ನನಗೆ. ನಿಮಗೊಂದು ಅಲ್ಲಿ ಕಾರ್ ಪಾಸ್ ಆಯಿತು, ಅದು ಬಂದ್ಬಿಟ್ಟು ಹೈವೇ ಸ್ನೇಹಿತರೆ, ಸ್ಟೇಟ್ ಹೈವೇ ಅಂದರೆ ರಾಜ್ಯ ಹೆದ್ದಾರಿ. ನೋಡಿ, ಇದು ಕೂಡ ಈ ತೋಟಕ್ಕೆ ಅಟ್ಯಾಚ್ ಆಗಿದೆ. ನೋಡ್ತಾ ಇರಿ ಸ್ನೇಹಿತರೆ, ಈಗ ಕಾಣುತ್ತದೆ ರಸ್ತೆ ನಿಮಗೆ. ನೋಡಿ, ಒಂದೊಂದು ವೆಹಿಕಲ್ ಹೋಯ್ತು, ಅಲ್ಲಿ ಪಾಸ್ ಆಯಿತು. ನಾನು ಆ ರಸ್ತೆ ಮೇಲಕ್ಕೆ ಕರ್ಕೊಂಡು ಹೋಗ್ತೀನಿ. ಈಗ ವಿಡಿಯೋನ ಅಲ್ಲೂ ಕೂಡ ಮಾಡಿದ್ದೀನಿ, ನೀವು ನನಗೆ ಆ ರಸ್ತೆಯನ್ನು ಕೂಡ ತೋರಿಸ್ತೀನಿ ಸ್ನೇಹಿತರೆ. ಈಗ ನೋಡಿ ಇಲ್ಲಿ ಹಾಂ ಈಗ ಒಂದು ಕಾರ್ ಹೋಗ್ತಾ ಇದೆಯಲ್ಲ, ಕಾಣ್ತಲ್ಲ, ಅದೇ ಹೈವೇ. ಅಂದರೆ ಇದಕ್ಕೆ ಅಟ್ಯಾಚ್ ಆಗಿದೆ. ನಾನು ಅಲ್ಲಿ ತನಕನೂ ಕೂಡ ವಿಡಿಯೋ ಮಾಡಿದ್ದೀನಿ. ನೋಡಿ, ಒಂದು ಟೂ ವೀಲರ್ ಹೋಗ್ತಾ ಇದೆ. ನೋಡಿ, ಇದು ಫಸ್ಟ್ ಸಿಗೋಂಥದ್ದು ನಮಗೆ ಸಿ ಸಿ ರಸ್ತೆ. ಇದು ಅಂದರೆ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಅಂತ ಕರಿತೀವಿ ಅದು. ಅಂದರೆ ಇದು ಮೇನ್ ಹೈವೇಯಿಂದ ಒಂದು ಕಾಂಕ್ರೀಟ್ ರಸ್ತೆಯನ್ನು ಕೂಡ ಮಾಡಿದ್ದಾರೆ. ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಸ್ಟೇಟ್ ಹೈವೇ. ನೋಡಿ, ಇದು ಸ್ಟೇಟ್ ಹೈವೇ ಮೇಲೆ ಹೋಗ್ತಾ ಇದ್ದೀನಿ. ಹತ್ರ ನಾನು ವಿಡಿಯೋವನ್ನು ತಗೊಂಡು ಹೋಗ್ತೀನಿ, ಕ್ಯಾಮ್ರಾವನ್ನು ತಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ಡಬಲ್ ರೋಡು ಈ ಕಡೆಗೆ ಹೋಗ್ಬೋದು, ಈ ಕಡೆ ತೋರಿಸಿದ್ದೀನಿ. ಮತ್ತು ಈ ಕಡೆ ಕೂಡ ನಮಗೆ ರಸ್ತೆಯನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ರಸ್ತೆ ಇದೆ. ಅದ್ರ ಪಕ್ಕ ಒಂದು ನಾವೇನು ಟೌನ್ಗಳಲ್ಲಿ ಸರ್ವಿಸ್ ರೋಡ್ ಅಂತೀವಿ, ಆ ರೀತಿ ಒಂದು ಸಿಮೆಂಟ್ ರಸ್ತೆಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗಿದೆ.
ಹ್ಞೂ ತೋರಿಸ್ತಾ ಇದ್ದೀನಿ ಫ್ರಂಟ್ ಅದೇ.
ನೋಡಿ ಸ್ನೇಹಿತರೆ, ಈ ಸಿಮೆಂಟ್ ರೋಡ್ ಏನಿದೆ ಇದಕ್ಕೆ ಇಲ್ಲೇನು ಗಿಡಗಳು ಬೆಳೆದಿದೆ, ಇದು ಇದೇ ತೋಟ, ಅದರ ಹಿಂಬದಿಯೇ ತೋಟ.
ಏನು ಭಟ್ರ ಹೊರ ಬಿಟ್ರೇ ಸ್ವಲ್ಪ ಒಳ್ಳೆ ವ್ಯಾಲ್ಯೂಗೆ ಹೋಗೋಂಥದ್ದು.
ಈ ಗಿಡಗಳ ಹಿಂಭಾಗ ಏನಿದೆ ಈ ಗಿಡಗಳನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಅಲ್ಲಿಗೊಂದು ಫೆನ್ಸ್ ಇದೇನು ಗೇಟ್ ಮಾಡ್ಕೊಂಡ್ಬಿಟ್ರೆ ನೋಡಿ, ಇಲ್ಲಿ ಹಿಂದ್ಗಡೆ ತೆಂಗಿನ ಸೊಸೆ ಕಾಣ್ತಾ ಇದೆ ನಿಮಗೆ.
ಇದೆ ಅಲ್ಲ, ಇದೇ ಜಾಗ ಅಲ್ವಾ? ಹ್ಞೂ ಹ್ಞೂ ಹ್ಞೂ.
ಮುಂದ್ಗಡೆ ಮಾತ್ರ ಈ ಗಿಡಗಳು ಬೆಳೆದಿದೆ. ಇದನ್ನು ರಿಮೂವ್ ಮಾಡಿಬಿಟ್ಟು ಇಲ್ಲಿಂದನೇ ನೀವು ಗೇಟ್ ಮಾಡ್ಕೊಂಡ್ರೆ ಒಂದು ರೋಡ್ ಆಗ್ತದೆ ಸ್ನೇಹಿತರೆ. ನೋಡಿ, ನಾನೀಗ ವಾಪಸ್ಸು ಊರ ಕಡೆ ಹೋಗ್ತಾ ಇದ್ದೀನಿ ಕಾರಲ್ಲಿ. ಇದು ಇದೇ ರಸ್ತೆ ಮೂಲಕ ನೀವು ಆ ತೋಟಕ್ಕೆ ತೆರಳ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ರಾಜ್ಯ ಹೆದ್ದಾರಿ ಇದೆ, ಯಾವುದೇ ತೊಂದರೆ ಇಲ್ಲ ಸ್ನೇಹಿತರೆ. ದಯಮಾಡಿ ಇದನ್ನು ಖರೀದಿಸಿ. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ನಮಸ್ಕಾರ.